ಕೆಲಸ ಪರ್ಫೆಕ್ಟು ಹಾಕ್ಸೋದ್ರಿಂದ ಸೂಕ್ತ ಸರ್ ಜಮೀನಿಗೆ.
ಅಲ್ಲೆಲ್ಲ ಸುಮ್ಮನೆ ತಿರ್ಗಾಡ್ಕೊಂಡು ಪರ್ಗಾಡ್ಕೊಂಡು ಕೆಲಸ ಇಲ್ಲದೆ ಊಟಕ್ಕಿಲ್ಲದೆ ಈ ಥರ ಇದ್ದಾರೆ ಸರ್. ಅವ್ರನ್ನೆಲ್ಲ ಕರ್ಕೊಂಬಂದು ಈ ಥರ ನೀವು ಕೆಲಸ ಮಾಡಿ. ಈಗೆಲ್ಲ ಅವರು ಕುಟುಂಬದವರೆಲ್ಲ ಚೆನ್ನಾಗಿದ್ದಾರೆ ಸರ್. ಒಳ್ಳೆ ಸಂಬಳ ಕೊಡ್ತೀನಿ ಸರ್ ಅವ್ರಿಗೆ. ಅವ್ರಿಗೆ ಯಾವುದೇ ಥರ ತೊಂದರೆ ಇಲ್ದಂಗೆ ನೋಡ್ಕೋತೀವಿ.
ಮೆಸ್ಸು ಇದೇ ಥರ ಬೇಕು ಅಂತ ಹೇಳಿದ್ದೆ, ಸ್ಟೀಲ್ದು ಹಾಕಿದ್ದಾರೆ. ಏನು ಮಳೆ ಬೀರಲಿ ಇನ್ನೊಂದು ಬೀರಲಿ ಏನೂ ಪ್ರಾಬ್ಲಮ್ ಆಗಲ್ಲ. ನಾನು 4 ದಿನದೊಳಗಡೆ ಹಾಕ್ಕೊಡ್ಬೇಕು ಅಂತ ಹೇಳಿದ್ದೆ, ಅವ್ರು 4 ದಿನಕ್ಕೆ ಮುಂದೆಗೇ ಕ್ಲೋಸ್ ಮಾಡಿದ್ರು, 3.5 ದಿನಕ್ಕೆಲ್ಲ ಕ್ಲೋಸ್ ಮಾಡಿದ್ರು ಕೆಲಸ. ಕೋಲಾರದಿಂದ ನಾನು ಅದೇ ಕಲ್ಲು ಬೇಕು ಅಂತ ತರಿಸಿದೆ, ನಾನು ನೋಡಿದ್ದೆ ಬೇರೆ ಕಡೆ, ಮತ್ತು ಕಲ್ಲು ಮಾತ್ರ ತುಂಬ ಚೆನ್ನಾಗಿದೆ. ಇಲ್ಲಿ ಲೋಕಲ್ ಕಲ್ಲು ಈ ಥರ ಶಿಸ್ತು ಬರಲ್ಲ ನೋಡಿ, ಪೆನ್ಸೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ನಾನೇ ಟಾಟಾದ್ ಬೇಕು ಅಂದ್ಬಿಟ್ಟು ನಾನೇ ತರ್ಸ್ಕೊಂಡು ನೋಡಿ ತರ್ಸ್ಕೊಂಡಿದ್ದೀನಿ. ಇದು ಒಂದು 20 ವರ್ಷ ಬರ್ಬೋದು ಸರ್ ನಮ್ಮ ಲೆಕ್ಕದಲ್ಲಿ. ಲೇಬರ್ ತೆಗೆದು ತುಂಬ ಚೆನ್ನಾಗಿರುತ್ತೆ, ಫುಲ್ ಟೈಟ್ ಆಯ್ತದೆ. ಒಂದು 20 ಆಳು ಬಂದು 3-3.5 ದಿನಕ್ಕೆಲ್ಲ ಕ್ಲೋಸ್ ಮಾಡಿಬಿಟ್ರು. ಒಟ್ಟಲ್ಲಿ ಏನಪ್ಪ ಅಂದರೆ ಕೆಲಸ ಫಾಸ್ಟಾಗಿ ಮಾಡ್ತಾರೆ.
ಹಸಿ ಕಲ್ಲು ಅಂತ, ಸುಟ್ಟು ಕಲ್ಲಲ್ಲ ಇದು. ಕಲ್ಲು ಬಂದಾಗ ಕಲ್ಲನ್ನ ಮಾಡಿಕೊಟ್ರು, ತಂತಿ ಮೆಶ್ಶು ಬಂದಾಗ ತಂತಿ ಅಮೌಂಟ್ ಕೊಟ್ಟರು. ಈಗ ಲಾಸ್ಟಲ್ಲಿ ಕೆಲಸ ಮುಗಿಸ್ತು, ಕರೆದು ಅವ್ರ ಮನೆಗೆ ಕುಂಡ್ರಿಸಿ ಕೆಲಸದ ಅಮೌಂಟು ನೀಟಾಗಿ ಕೊಟ್ಟು ಕಳಿಸಿದ್ದಾರೆ ಸರ್. ಎಷ್ಟು ಟೈಟಾಗಿ ಕೂತಿದೆ ಅಷ್ಟು ಟೈಟಾಗಿ ಇನ್ನೂ 15 ವರ್ಷ ಹಿಂಗೆ ಇರುತ್ತೆ ಸರ್. ಇದು ತುಕ್ಕಿಡಲ್ಲ ಸರ್, ಇದು ಮಣ್ಣು ಹಾಕೊಂಡ್ಬಿಡ್ತಿದೆ, ತುಕ್ಕಿ ಹಿಡಿತಿದೆ, ಆ ಥರ ಈ ಥರ ಏನು ಅಂದ್ಕೊಳ್ಳೋಂಗಿಲ್ಲ.
ಕೋಲಾರ ಕಲ್ಲು ಬೇಕು ಅಂತಲೇ ನಾವೇ ಕೇಳಿದ್ದು, ಇವರೇ ಅದನ್ನೇ ತಂದು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಶಿಸ್ತಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಮೆಸ್ಸು ಇದೇ ಥರ ಬೇಕು ಅಂತ ಹೇಳಿದ್ದೆ, ಸ್ಟೀಲ್ದು ಹಾಕಿದ್ದಾರೆ. ಏನು ಮಳೆ ಬೀರಲಿ ಇನ್ನೊಂದು ಬೀರಲಿ ಏನೂ ಪ್ರಾಬ್ಲಮ್ ಆಗಲ್ಲ. ನಾನು 4 ದಿನದೊಳಗಡೆ ಹಾಕ್ಕೊಡ್ಬೇಕು ಅಂತ ಹೇಳಿದ್ದೆ, ಅವ್ರು 4 ದಿನಕ್ಕೆ ಮುಂದೆಗೇ ಕ್ಲೋಸ್ ಮಾಡಿದ್ರು, 3.5 ದಿನಕ್ಕೆಲ್ಲ ಕ್ಲೋಸ್ ಮಾಡಿದ್ರು ಕೆಲಸ. ಒಂದು 25 ಆಳು ವರ್ಕ್ ಮಾಡ್ತಾರೆ, ತೊಂದರೆ ಏನಿಲ್ಲ. ಹಾಕ್ಸಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ನಾವೆಲ್ಲಿ ಹೋಗಿ ಬಂದರೂ ಏನೇ ಬಿಸಾಕಿದ್ರು ಒಳಗಡೆ ಬಿದ್ದಿರುತ್ತೆ. ಅದರಿಂದ ನಾವು ಹಾಕ್ಸ್ಲೇಬೇಕು ಸರ್ ಇದು. ಯಾಕೆಂದರೆ ಒಬ್ಬಂಟಿಗರು ಇರುವಾಗ ನಾವು ತೋಟದಲ್ಲೇ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಬೇರೆ ಬೇರೆ ಕಡೆ ಹೋಯ್ತಾ ಇರ್ತೀವಿ. ನಾವು ಬಂದು ನೋಡಿದ್ರು ಅಲ್ಲೇ ಏನು ಬಿದ್ದಿರುತ್ತೆ ಅಲ್ಲೇ ಬಿದ್ದಿರುತ್ತೆ. ಇದು 7 ಅಡಿ ನಾ ಇದೆ, ಇದರಿಂದ ಅಲ್ಲಿ 1.5 ಅಡಿ 2 ಅಡಿ ಒಳಗಡೆ ಹೋಗಿದೆ, ಇನ್ನು 5-5.5 ಅಡಿ ಉಳಿದಿದೆ ಮೇಲಕ್ಕೆ. ಸಾಕು 5.5 ಅಡಿ, ನಮ್ಗೇನು ತೊಂದರೆ ಇಲ್ಲ. ಮ್ಯಾಲೆ ಆರ್ಬಿಡುವಂಥದ್ದು ಯಾರೂ ಬರಲ್ಲ. ಮತ್ತು ಕಲ್ಲು ಮಾತ್ರ ತುಂಬ ಚೆನ್ನಾಗಿದೆ. ಇಲ್ಲಿ ಲೋಕಲ್ ಕಲ್ಲು ಈ ಥರ ಶಿಸ್ತು ಬರಲ್ಲ ನೋಡಿ, ಪೆನ್ಸೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಅದರಿಂದ ನಾವು ಇದೇ ಹಾಕ್ಸಿದ್ದೀವಿ ಸರ್. ಸರ್ ಇದು ಮೆಸ್ ಇದೆ ಸರ್. ಇದು ವೈರ್ ಆದರೆ 5 ವೈರು 6 ವೈರ್ ಹಾಕ್ತಾರೆ. ಕಾಲಕ್ಕೆ ಪ್ರಮಾಣ ಒಂದು ವರ್ಷ 2 ವರ್ಷಕ್ಕಿದ್ದು ಡಿಲೇ ಆಗಿಬಿಟ್ಟು ಹಿಂಗೆ ಎತ್ಬಿಟ್ಟು ಒಳಗಡೆ ಬಂದ್ಬಿಡ್ತಾರೆ ಕಳ್ಳರು. ಇದಾದರೆ ನಮ್ಗೇನು ಸೇಫ್ಟಿ, ಗೋಡೆ ಹಾಕ್ದಂಗಿದು ಏನೂ ಆಗಲ್ಲ. ಇದು ಸ್ಟೀಲ್ದು ತುಂಬ ಚೆನ್ನಾಗಿದೆ, ಟಾಟಾದು. ನಾನೇ ಟಾಟಾದ್ ಬೇಕು ಅಂದ್ಬಿಟ್ಟು ನಾನೇ ತರ್ಸ್ಕೊಂಡು ನೋಡಿ ತರ್ಸ್ಕೊಂಡಿದ್ದೀನಿ. ಟಾಟಾದೇ ಹಾಕ್ಕೊಟ್ಟಿದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ. ಫಿನಿಶಿಂಗ್ ಚೆನ್ನಾಗಿದೆ, ತುಂಬ ಗಟ್ಟಿಯಾಗಿ ಹಾಕ್ಕೊಟ್ಟಿದ್ದಾರೆ ನೋಡಿ. ಇಲ್ಲೆಲ್ಲ ಟಾಕ ಎಲ್ಲ 3 3 ನಾವು ಒಂದೊಂದು ವೈರ್ಗೆ 4 4 ತಾವು ಹಾಕಿದ್ದಾರೆ ನೋಡಿ. ಇಲ್ಲೊಂದು ತಾವು ಹಾಕಿದ್ದಾರೆ, ಇಲ್ಲೊಂದು ತಾವು ಹಾಕಿದ್ದಾರೆ, ಅಲ್ಲೊಂದು ತಾವು ಹಾಕಿದ್ದಾರೆ. ಇದು ಏನಕ್ಕೆ ಮೇಲ್ಗಡೆ ಈ ಥರ ಬಿಟ್ಟಿದ್ದಾರೆ ಇವರು ಅಂದರೆ, ಸಪೋಸ್ ಏನಾದ್ರು ಹತ್ತಿ ಬಂದರೆ ಪ್ಯಾಂಟು ಶಿಂಟು ಸರ್ಕೊಂಡು ಹರ್ಕೊಬಿಡ್ತದೆ, ಸಪೋಸ್ ಮೈಗಿ ಕಿತ್ತೋಯ್ತದೆ. ಅದರಿಂದ ಭಯ ಬಿದ್ದು ಹತ್ತಲ್ರ ಸರ್ ಇದು ಇರೋದ್ರಿಂದ. ಇದು ಒಂದು 20 ವರ್ಷ ಬರ್ಬೋದು ಸರ್ ನಮ್ಮ ಲೆಕ್ಕದಲ್ಲಿ ಒಂದು. ಅದರಿಂದ ನಾನು ಇದು ಹಾಕ್ಸಿದ್ದೀನಿ. 20 ವರ್ಷ ಬಂದರೆ ಸಾಕು ನನಗಿದು. ಎಷ್ಟೇ ಮಳೆ ಹುಯ್ಲಿ, ಎಷ್ಟೇ ಭೂಮಿ ಒಳಗೆ ಮಣ್ಣು ತಿನ್ನಲ್ಲ, ಏನಿಲ್ಲ, ಕಲರ್ ಶೇಡ್ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಲೇಬರೇ ತೆಗಿದ್ರಿಂದ ಸರ್ ಇದು ಒಂದು 2 ಅಡಿ ನಾಟಕ ಈ ಕಲ್ಲು ಎಷ್ಟಿರುತ್ತೆ ಅಷ್ಟಕ್ಕೆ ತೆಗಿತಾರೆ. ಡಿಗ್ಗರಲ್ಲಿ ತೆಗೆದ್ರೆ ಅಗಲ ಹತ್ತೈತಾಗ ಅಗಲ ಆಗ್ಬಿಡುತ್ತೆ. ಅದಕ್ಕೆ ಮಣ್ಣು ಕಲ್ಲು ಎಲ್ಲ ಜಾಸ್ತಿ ಬೇಕು ಪ್ರೆಸ್ ಮಾಡೋಕ್ಕೆ, ಅದು ಫುಲ್ ಟೈಟ್ ಮಾಡೋಕ್ಕೆ ಹಿಂಸೆ. ಇದು ಕಲ್ಲು ಎಷ್ಟಿರುತ್ತೆ ಅಷ್ಟಕ್ಕೆ ಹೋದರೆ ಸುಮ್ಮನೆ ಆರಲ್ಲಿ ಪ್ರೆಸ್ ಮಾಡಿದ್ರೆ ಫುಲ್ ಟೈಟ್ ಆಗಿಬಿಡುತ್ತೆ ಸರ್ ಇದು. ಇದರಿಂದ ತುಂಬ ಹೆಲ್ಪ್ ಆಗುತ್ತೆ, ಅದು ಹೆಲ್ಪ್ ಆಗಲ್ಲ. ಅದು ಕೆಲಸ ಬೇಗ ಆಯ್ತದೆ ಅನ್ನೋದು ಬಿಟ್ಟರೆ ಲೇಬರ್ ತೆಗೆದು ತುಂಬ ಚೆನ್ನಾಗಿರುತ್ತೆ.
ಫುಲ್ ಟೈಟ್ ಆಯ್ತದೆ. ಮಳೆ ಬಿದ್ದರೆ ಇನ್ನೂ ಟೈಟ್ ಆಗ್ಬಿಡುತ್ತೆ ಇದು. ನೀರು ಇಳೀತದೆ, ಆ ಕಡೆ ಈ ಕಡೆ ಎಲ್ಲ ಮಣ್ಣು ಒಳಗಡೆ ಹೋಗ್ಬಿಡುತ್ತೆ, ಫುಲ್ ಟೈಟ್ ಆಗ್ಬಿಡುತ್ತೆ ಸರ್. ನಾನು ಒಂದು 4 ದಿನದೊಳಗಡೆ ಮುಗಿಸ್ಕೊಡ್ಬೇಕು, ಎಲ್ಲ ಹೊರಗಡೆ ಹೋಗ್ಬೇಕು ಅಂತ ಹೇಳಿದ್ದೆ. ಆಯಿತು ಸರ್ ಮುಗಿಸ್ಕೊಡ್ತೀನಿ ಅಂದರು. ಒಂದು 20 ಆಳು ಬಂದು 3-3.5 ದಿನಕ್ಕೆಲ್ಲ ಕ್ಲೋಸ್ ಮಾಡಿಬಿಟ್ರು. ಒಟ್ಟಲ್ಲಿ ಏನಪ್ಪ ಅಂದರೆ ಕೆಲಸ ಫಾಸ್ಟಾಗಿ ಮಾಡ್ತಾರೆ, ತೊಂದರೆ ಏನಿಲ್ಲ. ಕೆಲಸ ಬಿಟ್ಟು ಒಬ್ಬೊಬ್ಬರು ಇವಾಗ ನಾಳೆ ಅನ್ನೋ ಪ್ರಶ್ನೆ ಏನಿಲ್ಲ. ನಿಮ್ಗೆ ಇವತ್ತು 3 ದಿನ ಅಂದರೆ 3 ದಿನದಲ್ಲಿ ಕ್ಲೋಸ್ ಮಾಡಿಕೊಡ್ತಾರೆ.
ಸರ್ ನಮಸ್ತೆ, ನನ್ನ ಹೆಸರು ಪ್ರಕಾಶ್ ಅಂದ್ಬಿಟ್ಟು. ನಮ್ದಿಲ್ಲೇ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ ಹತ್ರ. ನಮ್ಮ ತಾಲೂಕು ಬಂದು ಚನ್ನಪಟ್ಟಣ. ಒಂದು 15 ವರ್ಷದಿಂದ ಈ ವರ್ಕ್ ಮಾಡ್ತಾಯಿದ್ದೀವಿ. ನಮ್ಮ ರೈತರಿಗೆ ಯಾವ ಥರ ಬೇಕು, ತಂತಿ ಬೇಕಾ, ಮೆಶ್ ಬೇಕೋ, ಈ ಥರ ಕೇಳ್ತೀವಿ. ಅವ್ರು ಯಾವ ಥರ ಡಿಫ್ರೆನ್ಸು, ಮೆಶ್ ಹಾಕ್ಕೊಡಿ ಅಂದ್ರೆ ಮೆಶ್ ಹಾಕ್ಕೊಡ್ತೀವಿ, ತಂತಿ ಹಾಕ್ಕೊಡಿ ಅಂದರೆ ತಂತಿ ಹಾಕ್ಕೊಡ್ತೀವಿ. ಇದರಲ್ಲಿ 4-5 ಥರ ಇದೆ. ಯಾವುದು ಬಾರ್ಬೆಡ್ ಡೋರು ಹಾಕ್ಕೊಡಿ ಅಂದರೆ ಒಂದು 5 ಲೈನು, 6 ಲೈನು, 7 ಲೈನು, ತಿರ್ಗಾ ಇಂಟೂನು ಹೊಡ್ಕೊಡ್ತೀವಿ. ತಿರ್ಗಾ ಚೈನ್ ಲಿಂಕ್ ಮೆಶ್ ಬೇಕು ಅಂದರೆ ಟಾಟಾ ಕಂಪ್ನಿ ಚೈನ್ ಲಿಂಕ್ ಮೆಶ್ಶು ತಂದು ಕೊಡ್ತೀವಿ. ಈ ಥರ ಮಳೆ ಮೇಲ್ಗಡೆ ಈ ಥರ ಇರಲಿ ಅಂದರೆ ಇದು ಥರನೂ ಬರುತ್ತೆ, ಇದು ನಾರ್ಮಲು ಬರುತ್ತೆ. ಈ ಥರ ಯಾವ ಥರ ಬೇಕು ಅಂದರೆ ಆ ಥರ ನಾವು ನೀಟಾಗಿ ಹಾಕ್ಕೊಡ್ತೀವಿ ಸರ್. ಇದರಲ್ಲಿ ಬ್ಲೇಡ್ ತಂತಿನೂ ಬರುತ್ತೆ ಸರ್. ಇದರಲ್ಲಿ ಆ ಬ್ಲೇಡ್ ತಂತಿ ಅಂದರೆ ಅದು ಶಾರ್ಪ್, ಸಿಕ್ಕಾಪಟ್ಟೆ ಶಾರ್ಪ್ ಇರುತ್ತೆ. ಯಾರು ಒಳಗಡೆ ಅದನ್ನ ಕೈ ಹಾಕೋಕ್ಕಾಗಲ್ಲ, ಒಳಗಡೆ ನುಗ್ಗಕ್ಕೂ ಆಗಲ್ಲ. ಆ ಥರ ಕ್ವಾಲಿಟಿ ಮೆಶ್ಗಳು ಹಾಕ್ಕೊಡ್ತೀವಿ ಸರ್ ನಾವು. ಸರ್, ಈ ಕಲ್ಲು ಬಂದು ಹಸಿ ಕಲ್ಲು ಅಂತ, ಸುಟ್ಟು ಕಲ್ಲಲ್ಲ ಇದು. ಇದು ಬಂಡೆ, ದೊಡ್ಡ ಬಂಡೆಗಳಲ್ಲಿ ಸೀಳಿ ಲಾರಿಗಳಲ್ಲಿ ತಗೊಬಂದು ಇಳಿಸೋದು. ಇದು 7 ಅಡಿ ಕಲ್ಲು ಬೇಕು ಅಂದ್ರೆ 7 ಅಡಿ ಕಲ್ಲು ಸಿಗುತ್ತೆ, 8 ಅಡಿ ಕಲ್ಲು ಬೇಕು ಅಂದ್ರೆ 8 ಅಡಿ ಕಲ್ಲು ಸಿಗುತ್ತೆ, 10 ಅಡಿ ಕಲ್ಲು ಬೇಕು ಅಂದ್ರೆ 10 ಅಡಿ ಕಲ್ಲು ಸಿಗುತ್ತೆ. ನಿಮ್ಗೆ ಯಾವ ಥರ ಕೇಳ್ತೀರೋ, ನಮ್ಮ ರೈತರು ಯಾವ ಥರ ಕೇಳ್ತಾರೋ ಆ ಥರ ಕಲ್ಲುಗಳನ್ನ ನಾವು ತರ್ಸಾಕ್ತೀವಿ. ನಾವು ತರ್ಸಾಕೋದ್ರಿಂದ ಈಗ 7 ಅಡಿ ಕಲ್ಲಿದು, ಈ ಕಲ್ಲು ಏನಾದ್ರು 1.5 ಅಡಿ ನಾಟ್ ಕೇಳಿದ್ರೆ 1.5 ಅಡಿ ನಾಟ್ ಹಾಕ್ಕೊಡ್ತೀವಿ. 2 ಅಡಿ ನಾಟ್ ಬೇಕು ಅಂದರೆ 2 ಅಡಿ ನಾಟ್ ಹಾಕ್ಕೊಡ್ತೀವಿ. ನೀಟಾಗಿ ಫಿನಿಶಿಂಗ್ ಕೊಡ್ತೀವಿ ಸರ್. ಒಂದು 20-25 ಜನ ಲೇಬರ್ಸ್ ಬರ್ತೀವಿ ಸರ್ ಒಂದ್ಸರಿ. ಅವ್ರು ಇಷ್ಟು ದಿನದಲ್ಲಿ ಕೆಲಸ ಮುಗಿಸ್ಕೊಡಿ ಅಂದರೆ ಅಷ್ಟು ದಿನದಲ್ಲಿ ಕೆಲಸ ಮುಗಿಸ್ಕೊಡ್ತೀವಿ ನೀಟಾಗಿ. ಯಾವುದೇ ನಮ್ಮಲ್ಲಿ ರೈತರು ನಮ್ಮ ಓನರು ಇಲ್ಲ ಅಂದ್ರೂ, ಜಮೀನು ಓನರ್ ಇಲ್ಲ ಅಂದ್ರೂ ನಾವೇ ನಿಂತ್ಕೊಂಡು ನೀಟಾಗಿ ಒಂದು 3 ದಿನ, 3 ದಿನದಲ್ಲಿ ಮುಗಿಸ್ಕೊಡಿ ಅಂದರೆ 3 ದಿನದಲ್ಲಿ ಮುಗಿಸ್ಕೊಡ್ತೀವಿ. ಪ್ಲಾಟ್ ಯಾವ ಥರ, ಜಮೀನು ಯಾವ ಥರ ಇರುತ್ತೆ ಆ ಥರ ನಾವು ನೀಟಾಗಿ ಕೆಲಸ ವರ್ಕ್ ಮಾಡ್ಕೊಡ್ತೀವಿ ಸರ್. ಯಾವುದೇ ತೊಂದರೆ ಇರಲ್ಲ. ಏನೋ ತಿರ್ಗಾ ಈ ಥರ ತೊಂದರೆ ಏನಾರು ಆಯಿತು ಅಂದರೆ, ಮೆಶ್ದು ತಂತಿದು ಏನೋ ತೊಂದರೆ ಆಯಿತು ಅಂದರೆ 10 ವರ್ಷ ಸರ್ವಿಸ್ ಇರುತ್ತೆ, ನಮ್ಮ ಫ್ರೀ ಸರ್ವಿಸ್ ಇರುತ್ತೆ. ಅದನ್ನ ನಾವು ತಿರ್ಗಾ ನೀವು ಕಾಲ್ ಮಾಡಿದ್ರೆ ನಾವು ರಿಟರ್ನ್ ಬಂದು ಅದನ್ನ ಏನು ಪ್ರಾಬ್ಲಮ್ ಆಗುತ್ತೆ ಅದನ್ನ ನೀಟಾಗಿ ನಾವು ಮಾಡ್ಕೊಡ್ತೀವಿ ಸರ್. ಅದು ಸರ್ ನಿಮ್ಮ ಲೇಬರ್ಸ್ ಬಂದು ಒಂದು 100-150 ಜನ ಇದೆ ಸರ್. ಒಂದು 6 ಬ್ಯಾಚ್ ಮಾಡಿದ್ದೀವಿ ನಾವು. ಒಂದೊಂದು ಬ್ಯಾಚಲ್ಲಿ 15 ಜನ, 20 ಜನ ಒಂದೊಂದು ಬ್ಯಾಚ್ ನೋಡ್ತೀವಿ ಸರ್. ಒಂದು ಸರಿ ದಾರ ಕಟ್ಬಿಟ್ಟು ನಮ್ಮ ರೈತರು ಬಂದು ದಾರ ಕಟ್ಬಿಟ್ಟು ತೋರಿಸ್ಬಿಟ್ಟು ಹೋದರೆ ಆ ದಾರದ ಲೆವೆಲಾಗಿ ನೀಟಾಗಿ ಕೆಲಸ ಮಾಡ್ತಾರೆ ಸರ್. ಇಲ್ಲಿ ಒಂಚೂರು ಡಿಫ್ರೆನ್ಸ್ ಇಲ್ದಂಗೆ, ಆ ಕಡೆ ಪಕ್ಕದ ಜಮೀನವ್ರಿಗೂ ತೊಂದರೆ ಆಗ್ದಂಗೆ ನೀಟಾಗಿ ಕೆಲಸ ಮಾಡಿಕೊಡ್ತಾರೆ ಸರ್. ನಮ್ಮ ಲೇಬರ್ಸ್ ಬಂದು ಸುಮಾರು ಒಂದು 15 ವರ್ಷದಿಂದ ಕೆಲಸ ಮಾಡ್ತಾಯಿದ್ದಾರೆ. ಒಂದೊಂದು ಲೇಬರ್ಸಲ್ಲಿ ಒಬ್ಬೊಬ್ಬ ಮೇಸ್ತ್ರಿ ಇರ್ತಾರೆ ಒಂದೊಂದು ಗುಂಪಲ್ಲಿ. ಅವರು ದಾರ ಲೈನ್ ನೋಡ್ಕೊಳ್ಳೋದು ಒಬ್ರು ಇರ್ತಾರೆ, ತಿರ್ಗಾ ಅದು ಗುಂಡಿ ತೆಗಿಯೋದೊಬ್ರು ಇರ್ತಾರೆ, ಕಲ್ಲು ತಗೊಂಬಂದು ಹಾಕೋದೊಬ್ರು ಇರ್ತಾರೆ. ಎಲ್ಲ ಶಿಸ್ತಾಗಿ ಮಾಡಿಕೊಂಡು ಒಬ್ಬರು ಮೇಸ್ತ್ರಿ ಇಲ್ಲಿ ನಿಂತ್ಕೊಂಡು ಈ ಲೈನ್ ನೋಡ್ಕೋಬೇಕು ಅಂದರೆ ಆ ಲೈನ್ ಶಿಸ್ತಾಗಿ ನೋಡ್ಕೊಳ್ಳೋರು ಒಬ್ಬ ಮೇಸ್ತ್ರಿ ಇರ್ತಾರೆ. ಕೆಲಸನೂ ಮಾಡೋರು ಮಾಡ್ತಾ ಇರ್ತಾರೆ ಸರ್. ಅದು ತಿರ್ಗಿ ತಂತಿ ಎಳೆಯೋರು ಬೇರೆ ಇರ್ತಾರೆ, ತಿರ್ಗಿ ಮೆಶ್ ಕಟ್ಟೋರು ಬೇರೆ ಇರ್ತಾರೆ. ಎಲ್ಲ ಸಪ್ರೇಟ್ ತಂಡಗಳು ಮಾಡಿ ಬಿಟ್ಟಿರ್ತೀವಿ ಸರ್ ನಾವು. ಇಲ್ಲಿ ಜಮೀನು ಇದ್ದಾರೆ, ರಮೇಶ್ ಅಣ್ಣ ಅಂದ್ಬಿಟ್ಟು. ಅವರು ಹೇಳ್ದೆ ನಾವು, ಸರ್ ನಾವು ಕೋಲಾರದಿಂದ ಕಲ್ಲು ತರ್ಸೋದು, ಕೋಲಾರದಿಂದ ಹೊಸಪೇಟೆಯಿಂದ.
ನಮಗೆ ಕಲ್ಲು ಬಂದಾಗ ಕಲ್ಲಿನ ಅಮೌಂಟ್ ಕೊಡಿ, ತಿರ್ಗಾ ತಂತಿ ಬಂದಾಗ ತಂತಿ ಅಮೌಂಟ್ ಕೊಡಿ, ಲಾಸ್ಟಲ್ಲಿ ಕೆಲಸ ಮುಗೀತು, ನಿಮ್ಮ ಕೆಲಸ ಇಷ್ಟ ಆಯಿತು ಅಂದರೆ ಲಾಸ್ಟಲ್ಲಿ ಪೇಮೆಂಟು ನಿಮ್ಮ ಲೇಬರ್ ಪೇಮೆಂಟ್ ಕೊಡಿ ಸರ್ ಅಂತ ಹೇಳ್ದು. ಸರಿ ಕಣಪ್ಪ ಆಯಿತು ಆ ಥರ ಮಾಡಿ ಅಂದರು. ಕಲ್ಲು ಬಂದಾಗ ಕಲ್ಲಿನ ಅಮೌಂಟ್ ಕೊಟ್ಟರು, ತಂತಿ ಮೆಶ್ಶು ಬಂದಾಗ ತಂತಿ ಅಮೌಂಟ್ ಕೊಟ್ಟರು. ಈಗ ಲಾಸ್ಟಲ್ಲಿ ಕೆಲಸ ಮುಗಿಸ್ತು, ಅವರು ಕರೆದು ಅವ್ರ ಮನೆಗೆ ಕುಂಡ್ರಿಸಿ ಕೆಲಸದ ಅಮೌಂಟು ನೀಟಾಗಿ ಕೊಟ್ಟು ಕಳಿಸಿದ್ದಾರೆ ಸರ್. ಈ ಟಾಟಾ ಬಾರ್ ಬೆಡ್ ಐತೆ ಸರ್, ಇದರಲ್ಲಿ 100 GSM ಇರುತ್ತೆ, ಜಿಂಕ್ ಕೋಟೆಡ್ ಆಯಿಲ್ ಕೋಟಿಂಗ್ ಇರುತ್ತೆ. ಇದು ರಸ್ಟ್ ಹಿಡಿಯಲ್ಲ ಜಾಸ್ತಿ, ನೆಲಕ್ಕೆ ಭೂಮಿಯಲ್ಲಿದ್ದರೂ ರಸ್ಟ್ ಹಿಡಿಯಲ್ಲ. ಇದು ಮೆಶ್ಶು ಅದು ಅಷ್ಟೇ, ಜಾಸ್ತಿ ರಸ್ಟ್ ಬರಲ್ಲ, ಯಾವುದೇ ಮಳೆ ಬಾಳೆ ಬಂದರೂ ಏನೂ ಹಾನಿಯಾಗಲ್ಲ, ನೀಟಾಗಿ ಇರುತ್ತೆ ಸರ್. ಇದು ಮೆಶ್ಶು ಜಗ್ಗಲ್ಲ. ಕೆಲಸ ನೋಡಿ ನಮ್ಮ ಓನರು <clears throat> ಭಾರಿ ಖುಷಿ ಪಟ್ಬಿಟ್ಟಿದ್ದಾರೆ. ಈ ಥರ ಕೆಲಸಗಳು ನಮಗೂ ಇನ್ನೂ ಬೇಜಾನ್ ಜನ ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಹಾಕಿ ಇದೇ ಥರ ನೀಟಾಗಿ ಮಾಡಿಕೊಡಿ ಅಂದವ್ರೆ. ಅವ್ರನ್ನೇ ಕೇಳಿ ಸರ್, ನಮ್ಮ ರಮೇಶ್ ಅಣ್ಣ ಅಂತ ಅಂದ್ಬಿಟ್ಟು ಅವ್ರನ್ನ ಕೇಳಿ ಕೆಲಸ ಯಾವ ಥರ ಮಾಡಿದ್ದೀವಿ ಏನು ಅಂತ ಅವ್ರ ಮನಸ್ಸು ಖುಷಿಯಾಗಿ ನಮಗೆ ಚೆನ್ನಾಗಿ ಕಳಿಸ್ಕೊಟ್ಟಿದ್ದೆ ಸರ್. ಕೇಳಿ ಸರ್ ಅವ್ರನ್ನೇ.
ಅದರಲ್ಲೇನೇ ಎರಡು ಮಾತಿಲ್ಲ ಸರ್, ಚೆನ್ನಾಗಿ ಕೆಲಸ ಮಾಡ್ತಾರೆ. ಅದರಲ್ಲೇನು ಇವಾಗ ಅವರು ಏನು ಬಂದು ಮಾತಾಡಿ ಅಡ್ವಾನ್ಸ್ ತಗೊಂಡು ಹೋಗ್ತಾರೆ, ಇಷ್ಟಿಂದಲ್ಲಿ ಮುಗಿಸ್ಕೊಡ್ತೀನಿ ಅಣ್ಣ ಅಂದ್ರೆ ಅಷ್ಟಿಂದಲ್ಲಿ ಮುಗಿಸ್ಕೊಡ್ತಾರೆ, ಅದರಲ್ಲೇನು ಎರಡು ಮಾತಿಲ್ಲ.
ಇದು ಮೂಲೆಕಲ್ಲಿಗೆ ಡಬಲ್ ಕೊಡ್ತೀವಿ ಸರ್. ಹಿಂಗೆ ಡಬಲ್ ಕೊಡೋದ್ರಿಂದ ಒಂದು ಕಟ್ಟಾಯಿತು ಅಂದರೆ ಇನ್ನೊಂದು ಸೇಫ್ಟಿ ಉಳ್ಕೊಂಡಿರ್ಬೇಕು. ಈಗ ಟ್ಯಾಕ್ಟ್ರ್ ಉಳುಮೆ ಪಳುಮೆ ಬಂತು ಅಂದರೆ ಈ ಲಾಸ್ಟ್ ಕಂಬಕ್ಕೆ ಟಚ್ ಆದರೂ ಇನ್ನೊಂದು ಕಂಬ ಹಿಂದೆ ಇರುತ್ತೆ. ಅದರಿಂದ ಲೈನು ಯಾವುದೇ ಕಾರಣಕ್ಕೂ ಹಿಂದೆ ಮುಂದೆ ಎಳೆಯಲ್ಲ, ಅದು ಒಂದು ಕಲ್ಲರು ಸಪೋರ್ಟ್ ಆಗಿರುತ್ತೆ. ನೋಡಿ, ಈ ಥರ ಸಪೋರ್ಟಿಂಗ್ ಕಲ್ಲು ಕೊಡೋದ್ರಿಂದ ಈ ವೈರು ಎಳೆದಿಲ್ಲ, ಎಷ್ಟು ಸ್ಟ್ರೆಂತ್ ಕೂತಿದೆ ನೋಡಿ ಸರ್. ಇದು ಈ ಥರ ಸ್ಟ್ರೆಂತ್ ಕೂತ್ಕೊಳ್ಳುತ್ತೆ. ಇದ್ರ ಮೆಶ್ಶು ಯಾವುದೇ ಕಾರಣಕ್ಕೂ ಹಿಂದೆ ಮುಂದೆ ಬರಲ್ಲ, ಹಿಂದೆ ಮುಂದೆ ಬರಲ್ಲ ಸರ್. ಇದು ಕೊಡೋದ್ರಿಂದ ಈ ಕಡೆ ಒಂದು ಕಲ್ಲು, ಈ ಕಡೆ ಒಂದು ಕಲ್ಲು ಕೊಡ್ತೀವಿ ಸರ್. ತಿರ್ಗಿ 10 ಕಲ್ಗೆ ಎರಡು ಸಪೋರ್ಟಿಂಗ್ ಕಲ್ಲು ಕೊಟ್ಟೇ ಕೊಡ್ತೀವಿ ಸರ್. 10 ಕಲ್ಲು ಕೊಟ್ಟರಿಂದ ಯಾವುದೇ ಕಾರಣಕ್ಕೂ ನೀವು 10 ವರ್ಷ 15 ವರ್ಷ ಯಾವುದೇ ಕಾರಣಕ್ಕೂ ಹಿಂದೆ ಮುಂದೆ ತಂತಿ ಎಳಿಲ್ಲ ಸರ್. ಹಿಂದೆ ಮುಂದೆ ಯಾವುದೇ ಕಾರಣಕ್ಕೂ ಇಂಥ ಎಳೆಯೋದು ಪಳೆಯೋದು ಬೆಂಡ್ ಆಗೋದು. ಇದು ನೋಡಿ ಸರ್, ಎಷ್ಟು ಟೈಟಾಗಿ ಕೂತಿದೆ ಅಷ್ಟು ಟೈಟಾಗಿ ಇನ್ನೂ 15 ವರ್ಷ ಹಿಂಗೆ ಇರುತ್ತೆ ಸರ್. ಇದು ನೋಡಿ ಸರ್, ಮೆಶ್ಶು ಈ ಥರ ಮೇಲೆ ಚೂಪಾಗಿರೋದ್ರಿಂದ ಮೇಲೆ ಏನಾದ್ರು ಸಪೋಸ್ ಯಾರೋ ಕಳ್ಳರು ಇಲ್ಲ ಅಕ್ಕಪಕ್ಕದವರು ಜಮೀನವರು ಬಂದು ಮೇಲೆ ಹತ್ತಬೇಕು ಅಂತ ಪ್ರಯತ್ನ ಪಟ್ಟರು ಇದು ಅವ್ರಿಗೆ ಹೊಡೆಯುತ್ತೆ. ಇದು ಹೊಡೆಯೋದ್ರಿಂದ ಏನು ಮಾಡ್ತಾರೆ, ಬಟ್ಟೆ ಪಟ್ಟೆ ಇಲ್ಲ ಸರ್, ಮೈ ಎಲ್ಲ ಕಿತ್ತೋಗುತ್ತೆ. ಇದು ಮೇಲೆ ಜಂಪ್ ಮಾಡೋಕ್ಕೂ ಹೋಗಲ್ಲ, ಕೈ ಮಾಡಿದ ಇದು ಕೈ ಏನು ಮಾಡ್ತಾರೆ ಸರ್, ಇದು ಒಳಕ್ಕೆ ಹೋಗ್ಬಿಡುತ್ತೆ ಕೈಯಿಂದ. ಕೈಯಿಂದ ಒಳಗೆ ಹೋಗೋದ್ರಿಂದ ಅವರು ಯಾವುದೇ ಕಾರಣಕ್ಕಿಂತ ನೋಡಿದಕ್ಕೆ ಹತ್ತಲ್ಲ ಸರ್. ಇದು ಈಗ ಇಲ್ಲಿ ಜಮೀನು ಕೆಳಗಡೆ ಇದೆ ಸರ್. ಇದು ಪ್ಲ್ಯಾಟ್ಫಾರ್ಮ್ ನೀಟಾಗಿರುತ್ತೆ ಸರ್. ಇದು ಕೆಳಗಡೆಯಿಂದ ಯಾರು ನುಗ್ಗಬಾರ್ದು ಯಾವುದೇ ಕಾರಣಕ್ಕೂ. ಇದು ಇದ್ರ ಬೇಕಾದ್ರೆ ಮಣ್ಣು ಹಾಕ್ಸ್ಕೋಬೋದು ಸರ್ ಅವರು, ತೇವ್ರಿ ಬೇರೆ ಹಾಕ್ಸ್ಕೋಬೋದು.
ಚೌರಿ ಹಾಕ್ಬೋದು.
ತೇವ್ರಿ ಹಾಕ್ಸ್ಕೊಳ್ಳೋದ್ರಿಂದ ಇದು ಯಾವ್ದು ತುಕ್ಕಿ ಹಿಡಿಯಲ್ಲ ಸರ್. ಇದು ಮಣ್ಣು ಹಾಕೊಂಡ್ಬಿಡ್ತಿದೆ, ತುಕ್ಕಿ ಹಿಡಿತಿದೆ, ಆ ಥರ ಈ ಥರ ಏನು ಅಂದ್ಕೊಳ್ಳೋಂಗಿಲ್ಲ, ನೀಟಾಗಿರುತ್ತೆ ಸರ್. ಇದು ತಂತಿ ತರಕ್ಕೂ ಕಳ್ಸಿರ್ತೀವಿ, ಇದ್ರ ಕಲ್ಲು ತರಕ್ಕೂ ಅಲ್ಲಿ ಸೆಲೆಕ್ಷನ್ ಮಾಡಿ ನೀಟಾಗಿ ಕಲ್ಲುಗಳು ತಗೊಬನ್ನಿ ಸ್ಪಾಟ್ಗೆ ಇಳಿಸಿ ಅಂದ್ಬಿಟ್ಟು ಹೇಳ್ತೀವಿ. ನಾವು ಯಾರನ್ನೂ ಬೇರೆಯವ್ರನ್ನ ನಂಬಿ ನೀವೇ ಲಾರಿಯವ್ರನ್ನ ತಗೊಂಬಂದ್ಬಿಡಿ, ಇದರ ಮೆಸ್ಟು ನೀವೇ ತಂದ್ಕೊಂಬಿಡಿ ಅಂತ ನಾವು ಹೇಳೋದು ಸರ್. ನಾವೇ ಖುದ್ದು ನಿಂತು ಒಬ್ರನ್ನ ಇರ್ತೀವಿ, ಅವ್ರು ನಮ್ಮವರೇ ಹೋಗಿ ಸೆಲೆಕ್ಷನ್ ಮಾಡಿ ನೀಟಾಗಿ ತಗೊಬರ್ತಾರೆ ಸರ್. ನಮ್ಮದು ಒಂದು 6-7 ಬ್ಯಾಚ್ ಇದೆ. ನಮಗೆ ಕೆಲಸಗಳು ಬತ್ತು ಅಂದರೆ ನಮಗೆ ಇಲ್ಲೇ ಜಿಲ್ಲೆ ಅಂತಲ್ಲ, ನಮ್ಮ ರಾಮನಗರ ಜಿಲ್ಲೆ ಅಂತಲ್ಲ, ಮಂಡ್ಯ, ಮೈಸೂರು, ಹಾಸನ, ಈ ಕಡೆ ಚಿತ್ರದುರ್ಗ, ಪ್ರತಿಯೊಂದು ಜಿಲ್ಲೆ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆ ಆಯಿತೋ ಅಷ್ಟು ಜಿಲ್ಲೆಯಲ್ಲೂ ನೀಟಾಗಿ ವರ್ಕ್ ಮಾಡ್ಕೊಡ್ತೀವಿ ಸರ್. ಒಂದೊಂದು ಬ್ಯಾಚು ಒಂದೊಂದು ಕೆಲಸ ಇಮಿಡಿಯೇಟ್ಲಿ ಅಲ್ಲೇ ಕಳಿಸ್ಕೊಡ್ತೀವಿ ಸರ್ ನಾವು. ನಮ್ಮ ಹತ್ರ ಒಂದು 150 ಜನ ಕೆಲಸ ಮಾಡ್ತಾಯಿದ್ರು. ಅದರಲ್ಲಿ ಒಂದು ಸಣ್ಣ ಪುಟ್ಟ ಕೆಲಸಗಳು ಮಾಡ್ತಾಯಿದ್ದು, ಕೆಲ ಖಾಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕೂತಿರೋರಿಗೆಲ್ಲ ಕರ್ಕೊಬಂದು ಒಂದು ಕೆಲಸ ಮಾಡ್ತಾಯಿದ್ವಿ. ಬನ್ನಿ, ನಾವು ಈ ಥರ ಒಂದು ಫೆನ್ಸಿಂಗ್ ಕೆಲಸ ಮಾಡ್ತಾಯಿದ್ವಿ, ಅದರಿಂದ ನೀವು ಕೆಲಸ ಕಲ್ತ್ಕೊಳ್ಳಿ, ನಮ್ಮ ಹತ್ರ ಇರಿ ಅಂತ ನಾವು ಅದನ್ನ ಅವ್ರನ್ನೆಲ್ಲ ಕರ್ಕೊಂಬಂದು ಕೆಲಸ ಮಾಡಿ ತೋರಿಸಿ, ನೀಟಾಗಿ ಈ ಥರ ಮಾಡಿ, ಕಲ್ಲು ಕಂಬ ಈ ಥರ ಹಾಕೋದು, ತಂತಿ ಈ ಥರ ಹಾಕೋದು ಅಂದ್ಬಿಟ್ಟು ಎಲ್ಲ ಕರ್ಕೊಂಬಂದು ಕೆಲಸ ಮಾಡಿಸ್ತಾ ಇದ್ವಿ ಸರ್. ಈಗ ಅವರು ಕೆಲಸ ಮಾಡೋದ್ರಿಂದ ಒಳ್ಳೆ ಸಂಬಳ ತಗೋತಾ ಇದ್ದಾರೆ. ಅದರಿಂದ ಅವ್ರ ಕುಟುಂಬನೂ ಚೆನ್ನಾಗವ್ರೆ. ಈಗ ಅವರು ಅನ್ಕೋತಾ ಇದ್ದಾರೆ ಸರ್, ಏನಂದರೆ ನಮ್ಗೆ ಕೆಲಸ ಕೊಟ್ಟು ನೀವು ಈ ಥರ ಮಾಡಿದ್ರೆ ಸರ್, ನಮ್ಮ ಕುಟುಂಬದವರೆಲ್ಲ ಚೆನ್ನಾಗಿದೆ ಸರ್, ನಾನು ಕೆಲಸ ಮಾಡ್ತೀನಿ, ನೀವು ಕೆಲಸ ಮಾಡಿ, ಎಲ್ಲ ಸೇರಿ ಕೆಲಸ ಮಾಡೋಣ, ಒಳ್ಳೆ ಕ್ವಾಲಿಟಿ ಇದು ಕೆಲಸ ಮಾಡ್ಕೊಳ್ಳೋಣ ಜಮೀನವ್ರಿಗೆ. ಅದರಿಂದ ಅವರು ಖುಷಿ ಪಡ್ತಾರೆ, ನಮಗೂ ಸಂಬಳ ಸಿಗುತ್ತೆ, ನಿಮಗೂ ಸಂಬಳ ಹೆಚ್ಚಾಗಿ ಕೊಡೋ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ಈಗ ಇದರಿಂದ ನಮಗೇನು ಲಾಸ್ ಇಲ್ಲ ಸರ್. ನಾವು ಯಾವ ಥರ ಕೆಲಸ ಮಾಡ್ತೀವಿ ಅದರಿಂದ ಓನರು ಅವರೇ ಲಾಸ್ಟಲ್ಲಿ ನಮಗೆ ಕೆಲಸ ಮಾಡಿದಂತ ಅದರಲ್ಲೂ ಅಮೌಂಟ್ ಕೊಡ್ತಾರೆ. ಇದರಿಂದ ನಮಗೇನು ಲಾಸ್ ಇಲ್ಲ ಸರ್ ಅದು.